ಬ್ಯಾರೆ ಐತಿ.
ಆ, ಹಾ.
ಯಪ್
ಏನೈತಿ ಏನೈತಿ
ಹಂಗಲ್ಲದ ಯಪ್ಪ.
ಅಯ್ಯೋ ಅಯ್ಯೋ
ಇವ ಕೇಳಾಕತ್ತಾನ,
ಅಯ್ಯೋ.
ನಿನ್ನ ಮಗಳ ಹತ್ರ ಏನೈತಿ ನೀ ಹೇಳ.
ಹಾ, ಬರ್ಲೆ ಬರ್ಲೆ.
ಬಂಗಾರ ಪದಕ ಐತಿ, ಆ ಪದಕ ನನಗೀಗ ಬೇಕಾಗೈತು ಬೇಕಾಗೈತು ಮಾವ ಬೇಕಾಗೈತು. ಆ ಪದಕ ನನಗೀಗ ಬೇಕಾಗೈತು ಬೇಕಾಗೈತು ಮಾವ ಬೇಕಾಗೈತು. ಮಾಮ ಪೂಚ ಮಾಮ ತನಗಾಗ್ಯಾನ
ಇಲ್ಲ, ನೀ ನೀವು ಅಲ್ಲೇ ಮುಗಿಸ್ಕೊಂಡ್ ಬಂದಿರಿ, ನಾ ಏನು ಪೂಜಲಪ್ಪ.
ಹಾ.
ಮಾಮ.
ಯಾವಾಗ ತಾಸ್ ಲೇಟ್ ಆಗಿ ಬಂದಿರಿ ಅಂದ್ರೆ ಮುಗ್ದ ಬಿಟ್ಟದ ಕೆಲಸ.
ಅಯ್ಯೋ,
ಹಲ್
ನನಗೆ
ಅಂದ್ರೆ ಯಾರು ಲೇಟ ಬರ್ತಾರ ಗುದುಮೂರಿಗೆ ಆಗಿರ್ತಂತ ಅರ್ಥನ ಅದು
ಹಲ್
ಡೀಲ್ ಆಗ್ಯದಂದೆ.
ಡೀಲ್ ಆಗಿಲ್ಲ ಅನ್ನೋದ.
ಆ ಪದಕ ನಿನಗ ಕೊಡುದಿಲ್ಲೋ ಕೊಡುದಿಲ್ಲೋ ನಿನಗ ಕೊಡುದಿಲ್ಲೋ.
ಕೊಡುದಿಲ್ಲ ಅಂದ್ರ ನಾನು ಬಿಡುದಿಲ್ಲೋ ಬಿಡುದಿಲ್ಲೋ ವೀರು ಬಿಡುದಿಲ್ಲೋ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸುದಿಲ್ಲೋ ತೋರ್ಸುದಿಲ್ಲೋ ನಿನಗ ತೋರ್ಸುದಿಲ್ಲೋ.
ತೋರಿಸ್ಲಿಕ್ಕ ಸಲ್ಲ ನಾವು ಕೊಡುದಿಲ್ಲೋ, ನಾವು ಕೊಡುದಿಲ್ಲೋ, ಸಲ್ಲ ಕೊಡುದಿಲ್ಲೋ.
ಚಟ್ ಲಕ್ ಲಕ್ ಲಕ್.
ಏಯ್! ತಡ್ರಿ. ಬೆಕ್ಕದಾಗಲಿ
ಅಯ್ಯೋ, ಏನ್ ಸರಿ ಸಿಡಿಸ್ತಾಳಕ್ಕೆ.
ಜ್ವಾಲಿ ಸರ್ಸತ್ತಾಡ್ರಿ ಈಗ.
ಬೆಂಕಿ ಹಚ್ಚಲಿ.
ಮೌಕ
ಹಾ
ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ, ಎರಡು ಸರ ಹಾಡ್ತೀಯೋ ನಿನ್ನವನ ಬಳಿ.
ಕರಣ. ಹಾ
ಆಲ್ರೆಡಿ ಹಾಡಿ ಹಾಡಾನಿ ಬ್ಯಾರೇದ ಈಗ ಹಾಡ.
ಆಗೇಲೆ ಹಾಡಿಯ ನೀ ಹಾಡ, ಇಲ್ಲಂದ್ರ ಮನಿಗೆ ನಿನ್ನವನ ನಡ. ನೀ ಆಗೇಲೆ ಹಾಡಿಯ ಹಾಡ.
ಮಂಚ.
ತಡಿ, ಆನೆ ಮಾಡು.
ಅಯ್ಯೋ ದೇವ್ರ.
ರವಿ ರವಿನ ಕೇಳಿ ಹೇಳ್ತಾನ ತಡಿ.
I can't believe this.
ಹಾ, ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ.
ಹಾ ಅಪ್ಪಿ ಅಪ್ಪಿ,
ಮಾಡಲೆಂಗು ಗೆಳೆಯ ನಿನಗ ಮೋಸ, ಮಾಡಲೆಂಗು ಗೆಳೆಯ ನಿನಗ ಮೋಸ.
ಅದಕ್ಕಾಗಿ ತ್ರಾಸ ಎಡ್ಡ ಗೊತ್ತೈತಿ ಹೋದಲ್ಲ ಹುಡುಗಿ ನಂದ ನಿಂತಾನ ಕೊಟ್ಟ.
ಬೆಳತನ ನೋಡ್ತೀನಿ ಎಚಡಿಯ ಒಟ್ಟ, ಬೆಳತನ ನೋಡ್ತೀನಿ ಗೆಳತಿ ನಿನ್ನ ಸಲುವಾಗಿ ಎಚಡಿ ನಾ ಒಟ್ಟ.
ಕಬ್ರಗೆಟ್ಟಿ ಹಾಡ ಬ್ಯಾಡ ವೀರ.
ಏಯ್ ಬ್ಯಾ ಹೆಸಬಾಯಿ ಬ್ಯಾರೆ ಹಾಡ, ಇಲ್ಲ ಅಂದ್ರ ನಿನ್ನ ನಿಮ್ಮ ಅಪ್ಪನ ಕೂಡಿ ಶಾಟಿಗೆ ಹೋಗಿ ಬಾವು ಕಣಿಸ್ಯಾವು.
ಏಯ್
ಏ ಯಾಕ?
ಮೌಕ್ ಮೌಕ್.
ಹುಷಾರದ ಮತ್ತ ಯಾ ಜಾಸ್ತಿ ಮಾತಾಡೋದಿಲ್ಲ ಮತ್ತ
ಲಕ್ಷ್ಮೀ ಬಿಜಾಪುರ ಬಾವ್.
ದಂಡಿಗೆ ಅದಿರ್ಲಿಲ್ಲ.
ಹುಷಾರ.
ಒಂದು ಪೆಟ್ಟಿಗೆ ಮೊಸರನ್ ತಿಂಡಿ ಅಟ್ಟಿ ಹಚ್ಚೈತಿ ನೋಡಿ ಅವತ್ತ. ಒಟ್ಟಾಗ ಕೈ ಆಡಿಸ್ತಾನಾಗ ಒಟ್ಟ ಒಳಗ ಹೊರಗ. ಇವನ್ನ ನೋಡಿ ಅವ ತ್ಯಾಡ್ ಮಸ್ತರ್ ಅಂದ್ರು ಹಿಂದ್ ಬೆನ್ನ ಹತ್ತಾನ ಅವ ಬಿಡುವ. ಅವ ಏನಂತಾನ ಗೊತ್ತನ?
ಏನಂತಾನ?
ನೀವಿಬ್ರು ಸರಿ ಲಕ್ಷ್ಮಿ ನಾ ಜಾಡಿಸ್ತೀನಿ, ನೀವಿಬ್ರು ಸರಿ ಲಕ್ಷ್ಮಿ ನಾ ಜಾಡಿಸ್ತೀನಿ ಅಂತಾನ. ಇವ ಮಗ್ಳು ಕುಂತಿವ ಚಲೋ ಮಾಡ್ಯಾನ, ಬ್ಯಾಡ ತಡಿ ಮುಗುದಿಂದ ನೋಡೋಣ, ಬ್ಯಾಡ ತಡಿ ಮುಗುದಿಂದ ನೋಡೋಣ. ಏನು ಬೆನ್ನ ಹತ್ತಿರ? ಏಯ್ ಅವ್ರಿಬ್ರು ಆಧಾರ್ ಕಾರ್ಡ್ ಇಸ್ಕೋ, ಅವಿ ಇಸ್ಕೋ ಅವರು ಲಿಂಕ್ ಮಾಡಕ.
ಹ್ಮ್ ನಾ ಯಾಕೆ ಇಸ್ಕೋಬೇಕು? ಹೋಗ ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತಿಲ್ಲ.
ಏಯ್ ಏಯ್ ನೋಡಲ್ಲಿ, ಏಯ್ ಅವ್ರನ್ನ ಅಲ್ಲಿ ಹೊಡಿದ್ದು ಮಳಿ ಬರುವಂಗಾಗೈತ್ ನೋ.
ಹಂಗಂದ್ಯಾ?
ಏನ ಏನ ಅಂತಾರಲ್ಲ ಅದಕ್ಕ?
ಮಾಡ.
ಏಯ್ ಇಷ್ಟು ಮಂದ್ಯಾಗ ಅಲ್ಲ, ನಿನಗಂತ್ರ ಏನಿಲ್ಲ, ನಮಗಿಲ್ಲತ್ ಮಾಡಿ.
ಏಯ್ ಏಯ್ ಅದು ಮಾಡ್ ಮಾಡು.
ಏಯ್ ಬೇಕಂದ್ರೆ ಅಲ್ಲಿ ಮ್ಯಾಗ ಮಾಡ ಅವ್ರು ಕೂಡ ಇಲ್ಲನ?
ಆ ಹಂಗಲ್ಲ, ಅದು ಅದು ಮಾಡ್ ಮಾಡ್.
ಹಾ ಅಯ್ಯೋ ಏ ಏನು ಕಲಿಸಿವು, ಎಲ್ಲಿ ಬೇಕಲ್ಲೇ ಮಾಡತ್ತಾಳಲ್ಲಿಕ್ಕೆ
ಮಾಡಲ್ಲ ಅದು. ಏವಿ ಮಾಡಲ್ಲ ಅದು, ಮೋಡ ಮೋಡ.
ಅಣ್ಣ.
ಅದು ನಮ್ ಕಡೆ ಮಾಡ್ ಮಾಡ್.
ಏ
ಅಲ್ಲ ನೀ ಅಪಿ ನಿಮ್ಮ ಕಡೆ ಮಾಡಂದ್ರ ಅಲ್ಲಿ ಏನ್ ಮಾಡ್ತಾರ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಬಂದು ನೀವು ಮಾಡಂದೆ ಅಂದ್ರೆ ಹೊಸ ಮೊದಲ ಬರಿಗೇಟ್ ಕೂತಾವು
ಏ ಇಷ್ಟು ಬರ್ಗಿಟ್ರೆ ನೀವು ಅದಕ್ ನೀವ್ ಏನಂತೀರಿ?
ನೋಡಲ್ಲಿ. ಏಯ್ ಕಾರ್ಯಕ್ರಮ ಚಲೋ ಆದಾಗ ಎಲ್ಲಿದ್ರು,
ಹಾ ಏ ಅಲ್ಲಿ ಕುಂತಿದ್ರು,
ಈಗ ಈಗ ಎಲ್ಲಿ ಬಂದಾರ?
ಇಲ್ಲಿ ಬಂದಾರ.
ಇನ್ನೊಟ್ಟು ಮುಗಿದ್ ನಿಂದು ಮುಗಿದು ಸನ್ಯಕ್ಕೆ ಬಂದಾಗ ಅವ್ರು ಇಲ್ಲೇ ಇರ್ತಾರ. ಅದಕ್ಕೆ ಒಟ್ಟ ಅವ್ರ ಮುಂದೆ ಮಾಡೋಣ ಬೇಡ ನೀ.
ಅಲ್ಲ ಅದು ಮಾಡಂತಿ, ನೀವ್ ಏನಂತೀರಿ? ಏನಂತೀರಿ?
ಇಲ್ಲಿ ಬಾಯ್ಲಿ, ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ವಾಟರ್ ಮ್ಯಾನ್ ಮಾವನ ಸಭ ನೀನು ಸಂಪರ್ಕಿಸ್.
ಮಾ
ಒಂದ್ಸರಿ ಮಾವನ ಕರಿ, ಪ್ರೀತಿಲೇ ಮಾತಾಡ್ಸ.
ಮಾವ ಬರುವೆಯ?
ಹಾ ಎಲ್ಲಿಗೆ?
ಬಾವು ಕೊಡ್ಸಾಕ.
ಅಲ್ಲ ಮಾವ ಮಾಡೋಣ ಬಾ, ಮಾಡ ಬಾಳ ಆಗೈತಿ, ಮಾಡಮ್ ಬಾ ಅಣ್ಣ.
ಮಾವ ಏಯ್
ಆನಂದ ಮಾಮ ಅಂದ್ನು.
ಅಲ್ಲ ಮಾಡ ಆನಂದ್ ಮಾಮ.
ಆನಂದವೋ ಪರಮಾನಂದವೋ ಆನಂದವೋ ಪರಮಾನಂದವೋ ಆನಂದವೋ ಪರಮಾನಂದವೋ.
ಬಾವ್ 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 ಬಾವ್
ಓಯ್
ಬಾವ್ ಬಾವ್ ಬಾವ್
ಕರಿ ಮಾಮನ್ ಕರಿ.
ಆನಂದ್ ಮಾಮ.
ಬಾವ್.
ಅಪ್ಪಿ ನಿಮ್ಮ ಓಣ್ಯಾಗ ನೀರು ಬಂದಿಲ್ಲತ್ತಲ್ಲ?
ಹೌದು, ಮೂರ್ ದಿನ ಆಯ್ತು ನೀರ್ ಬಂದಿಲ್ಲ.
ಏ ಯಾಕೋ ಕಕ್ಕ ಹಿಂಗ್ಯಾಕ ನೀ?
ಕರೆಗೂ ಮಾವ ನೀ ನೀರ್ ಬಿಡ್ತೀಯ?
ಏ ಏ ವಾಲ್ ನೋಡಿಲ್ ನೀ ಅವಂದ.
ಯಾಕ ಹೆಂಗೈತಿ?
ಕೆಬ್ಬಣ ತಿಟ್ಟುದ್ದೈತಿ ಮನ್ಯಾಗ ಐತಿ.
ಏ ಅದು ಕರೆಗೂ ಮೂರ್ ದಿನ ಮಾ ಬಂದಿಲ್ಲ. ಆನಂದ್ ಮಾಮ ನೀ ಬರ್ಬೇಕು ನೋಡು.
ಅಪಿ ಏ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಟ್ರಿಕ್ಟ್ ಅದನ್ನ.
ಮಾಡಾಕ್ ಬರಬೇಕು ನೋಡು, ವಾಲ್ ಚಾಲು.
ಹಂಗಲ್ಲ ಅಣ್ಣ, ಏ ಅಣ್ಣ ಹಂಗಲ್ಲದ, ಅಧ್ಯಕ್ಷರು ಹೇಳ್ಯಾರ ಒಂದು ವಾರಕ್ಕೆ ಒಂದ ಓನ್ಯಾಗ ಬಿಡತ್ ಹೇಳ್ಯಾರ ಅವ್ರು.
ಹಾ
ಅಯ್ಯೋ ಅಧ್ಯಕ್ಷರು ಅಲ್ಲಿ ಅದಾರ, ಇವ್ರಿಬ್ರು ಹಂಚ್ಕೊಂಡು ನೀರು ಬಿಡ್ತಾರ ಇವ್ರು.
ಮಾವ ಇವಾಗ ನೀ ನನ್ ಜೊತೆ ಡ್ಯಾನ್ಸ್ ಮಾಡ್ಬೇಕು ನೀ ಬಂದು.
ಡ್ಯಾನ್ಸ್ ಎಲ್ಲ ಬಿಡುದಿಲ್ಲಪ್ಪಿ ಅವ್ರು, ಬರೇ ವಾಲ್ ಆಟ ತಿರುತ್ತಾರ ಅವ್ರು.
ಯಾಕ? ಹಾ ಚಾಲೋ ಚಾಲೋ.
ಎಲ್ಲಿ ವಾಲ?
ಏಯ್
ಲಕ್ಷ್ಮಿ ಒಂದ್ ನಿಮಿಷ ತಡಿ. ಲಕ್ಷ್ಮಿ ನೀರು ಬಿಡು ನೀರು ಬಿಡು ಅತ್ತಿ, ಪೈಪರ್ ಎಟ್ಟು ಇಂಚಿಂದ ಐತಿ?
ಆ
ಅಲ್ಲ, ನೀರ್ ಎಷ್ಟು ಇಂಚಿನ ಬಿಡ್ತಾನ ಮಾವ.
ಏಯ್ ಅದು ಮೋಸ್ಟ್ಲಿ ಇಷ್ಟ ಇರ್ಬೇಕು.
ಏ ಲಕ್ಷ್ಮಿ, ಈ ಶಾನಪ್ಪನ ಕರ್ಕೊಂಡು ಹಾವಿನ ಡ್ಯಾನ್ಸ್ ಮಾಡ.
ಏಯ್
ಇಲ್ಲಿ ಇಲ್ಲಿ ಅದ ನೋಡಿ ಇಲ್ಲಿ.
ಏ ಇಲ್ಲ, ಆನಂದ್ ಮಾಮ ಕರಿತೀನಪ್ಪ ನಾನು.
ಹಾ ಕರಿ ಮಾ ಕರಿ, ಕರ್ಕೊಂಬ ನೀನ ಹೋಗಿ ಕೈ ಹಿಡ್ಕೊಂಬ.
ಬಂದ್ರ ಮಾಮ ಆನಂದ್
ಏ ಮೊದಲ ಮ್ಯಾಕ್ ಕರ್ಕೊಂಬ ಇಲ್ಲಿ.
ಮಾವ ಬಾ.
ಬಾ
ಬಿಡಬೇಡ ಬಿಡಬೇಡ ಲಕ್ಷ್ಮಿ.
ಬರ್ಲಿಲ್ಲ ಅಂದ್ರೆ ನಿಮ್ ಮನೆ ದೇವ್ರ ರಾಣಿ, ಬರ್ಲಿಲ್ಲ ಅಂದ್ರೆ ನಿಮ್ ಮನೆ ದೇವ್ರ ರಾಣಿ.
ಸ್ಟೇಜ್ ಮೇಲೆ ಬಾ ಕಾಣಿಸ್ ಬಾ.
ಚಿಗವ್ ನಾನನ್ನ. ಹಾ
ಮಾವ ನೀ ಬರ್ಲಿಲ್ಲ ಅಂದ್ರೆ ನಿನ್ ಲವರ್ ಮೇಲೆ ರಾಣಿ.
ಹಾ ಹಾ ಮಾಮ ಆನಂದ್ ಮಾಮ ಬಾರೋ ಮರ್ಯ.
ಈಗಾಗಲೇ ಆನಂದ್ ಮಾವ ಅವರು ಲಕ್ಷ್ಮಿನ ಬಾವು ಕಾಣಿಸಲು
ಈಗಾಗಲೇ ಲಕ್ಷ್ಮಿ ಅವರ ಮನೆ ಹತ್ರ ನಳ ಬಿಟ್ಟಿದ್ದು,
ಆ ನಳ ಹಾ ವಾಟರ್ ಮ್ಯಾನ್ ಮಾಮ, ಕಮ್ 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 ವಾಟರ್ ಮ್ಯಾನ್ ಮಾಮ.
ಮತ್ತ ಅವ್ರ ವಾಟರ್ ಮ್ಯಾನ್. ಹಾ ವಾಟರ್ ಮ್ಯಾನ್ ಆನ ಮಾಮ, ನಮ್ಮ ಓಣ್ಯಾಗ ನೀರ್ ಬಂದಿಲ್ಲ,
ನಮ್ಮ ಓಣ್ಯಾಗ ನೀರ್ ಬಂದಿಲ್ಲ,
ಯಾರ ಮನೆಗೆ ಬರುತ್ತಾ ಇಲ್ಲ ಗೊತ್ತಿಲ್ಲ.
ಯಾರ ಮನಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಒಳಗ್ ಬಂದು ನಮ್ಮ ಮನೆಗೆ ಬಿಡ್ಬಾ. ನಳ ನಳ ನಳ.
ಹಾ ನೆಳ ಬಿಡ್ಬಾ.
ಹಾ ಕರಿ, ಮತ್ತ್ಯಾಕ ನಾವ್ ಹೋಗಿ ಹೋದ್.
ಆನಂದ್ ಮಾಮ,
ಏಯ್ ನೀವು ನಡ್ರಿಪ್ಪ, ಅವ್ರ ನಳ ಬಿಡ್ತಾರಂತ, ನಾವು ಹೋಗುಂ ಬರ್ರಿ.
ಆನಂದ್ ಮಾಮ ನೀ ಬರ್ಲಿಲ್ಲ ಅಂದ್ರೆ ನಿನ್ ಲವರ್ ಮೇಲೆ ಆಣಿ. ಬಾ ಇವಾಗ ನನ್ ಜೊತೆ ಡ್ಯಾನ್ಸ್ ಮಾಡ್ಬೇಕು ನೀ.
ಬಾ.
ಬಾವು ಕಾಣಿಸ್ ಬಾ.
ಇಲ್ಲ ಅಧ್ಯ ಅಧ್ಯಕ್ಷರನ್ನ ಕರ್ಕೊಂಡು ಬಾ ಅಣ್ಣ.
ಅಧ್ಯಕ್ಷ ಮಾಮನು ಬರ್ಬೇಕು. ಹಾ ಇಬ್ರು ಬರ್ಬೇಕು.
ಅಂದ್ರ ಇಬ್ಬಿಬ್ರು ಕೂಡ ಅದು ಬಾಳ ದಿವ್ಸಕ್ಕೆ ವಾಲ್ ತಿರುತ್ತಾರಲ್ಲಪ್ಪಿ,
ಹಾ
ಬಾಳ ಬಿರ್ಸಾಗಿರ್ತೈತೆ ವಾಲ,
ಒಬ್ಬ ಒಬ್ಬಗನೇ ಹೋಗುದಲ್ಲ.
ಜಂಗ್ ಹತ್ತಿರ್ತೈತಿ ವಾಲ.
ಅಧ್ಯಕ್ಷ ಅಧ್ಯಕ್ಷ ವಾಟರ್ ಮ್ಯಾನ್ ಇಬ್ರು ಕೂಡ ಹಿಂಗ ನಿಂತು ಒಮ್ಮೆಗೆ ತಿರುಗಿ ಬಿಡ್ತಾರೆ ಹಿಂಗ.
ಅಕ್ಕ ಬಂದಾಳನ, ಅದಕ್ಕ ನಾಚಕತ್ತಾರ.
ಚಿಗವ ಬಂದೆ ಅಮ್ಮೆ, ಯಾವ ಎಲ್ಲಿದೆ ಕೈ ಎತ್ನಿ?
ಅಯ್ಯೋ ಬಂದ.
ಯಾವ ಎತ್ತವೆ ಚಿಗವ?
ಆ ಏನ್ ಮಾಡಂಗಿಲ್ಲ ಮೈ ಹೂನ ಕಮ್ಮಿಯಾ.
ಏ ಮುದುಕಿ, ನೀ ಅದಕ್ಕೆ ಎತ್ತೇವ? ನಿನಗ ನಾ ಅದೇನು ಇಲ್ಲ.
ಆ ನಮ್ ನಮ್ಮ ಅಜ್ಜಿಗೆ ನಮ್ ತಾತ ಅದಾನ, ನಮ್ಮ ಮುತ್ಯ ಅದಾನ.
ಅಪ್ಪಿ ಸೈಟ್ ಖಾಲಿ ಐತೆ ಅದ. ಆರ ಏಮ ಆರಾಮದಿಲ್ಲ?
ಹ್ಮ್
ಅದಾವಿಲ್ಲ ಸ್ಪೀಕರ್ ಅದಾವಲ್ಲ? ಇದು ಎಲ್ಲ ಮುಗ್ದಿಂದ ನಂಗೆ ಪರ್ಸ್ನಲಿ ಭೇಟಿಯಾಗಿ ನೀ ಫೋನ್ ನಂಬರ್ ಕೊಡ್ತೀನಿ.
ಎದಕ್ಕ? ಬ್ಯಾಡ ಬ್ಯಾಡ ಬ್ಯಾಡ
ನೀ ಮೊದಲು ಅವ್ರನ್ನ ಕರ್ಕೊಂಡ್ ಬರ್ತೀವ ನಮ್ಮ ಮನೆಗೆ ಹೋಗ್ಲಿ.
ಮಾವನಿ ಬರ್ಲಿಲ್ಲ ಅಂದ್ರ ಮತ್ ನೋಡ್ ಮತ್ತೆ ಅದನ್ನ.
ಆನಂದ್ ಮಾಮ ಬೇಕೇ ಬೇಕು.
ಬಾ ಆನಂದ್ ಮಾಮ ಬಾ, ಬರ್ಬೇಕು. ನಿಮ್ ಮನಿ ದೇವ್ರ ಮೇಲೆ ಆಣಿ, ಬರ್ಲಿಲ್ಲ ಅಂದ್ರ.
ನೀ ನೀರ್ ಬಿಡು ವಾಲಿನ ಮ್ಯಾಗ ನನ್ನ.
ನೀರ್ ನಾಳೆ ಮೋಟ್ರ್ ಚಾಲು ಆಗಲ್ಲ ಮತ್ತ ಆನೆ ಹಾಕಿ ಆಕಿ.
ಆನಂದ್ ಮಾಮಗೆ,
ಜೈ.
ಆನಂದ್ ಮಾಮನ ಅದಕ್ಕೆ,
ಏಯ್ ಆನಂದ್ ಮಾಮಗ ಅಲ್ಲದ.
ಹಾ
ಆನಂದ್ ಮಾಮನ ಇದಕ್ಕೆ
ಏಯ್ ನೀರ್ ಬಿಡು ಮಾಮಂಗೆ, ನೀರ್ ಬಿಡು ಮಾಮಂಗೆ, ವಾಲ್ ತಿರುವು ಮಾಮಂಗೆ.
ಜೈ,
ನಾಳೆ ಫುಲ್ ಟ್ರೆಂಡ್, ನಾಳೆ ಮಾಮ ಫುಲ್ ಟ್ರೆಂಡ್ ಊರಾಗ.
ಆನಂದ್ ಮಾಮನ ವಾಲಿಗೆ.
ಹೆಂಗಂತ ಕೇಳ ವೀರ, ಓಣಿ ಹಿಡ್ದು ಹೋಗ್ಬೇಕು ಹೆಂಗ್ ಮಾಮ ಎಲ್ಲಾರು. ಏ ನಿನ್ನೆ ಲಕ್ಷ್ಮಿಗೆ ನಾಳೆ ಬಿಟ್ಟಿದ್ನಲ್ಲಿ ಇವನ ನೋಡ ಆನಂದ್.
ಲಕ್ಷ್ಮಿ ಲಕ್ಷ್ಮಿ ಓಯ್ ಲಕ್ಷ್ಮಿ,
ಹಾ ನೀನೇ ಚಂದ.
ಏ ಮಾತಾಡ್ಸ, ಏ ಮಾ
ಹಾ
ಆಮನ್ ಆನಂದ್ ಮಾಮನ ವಾಲಿಗೆ ಜೈ ಅನ್ಸು ಒಂದ್ಸಲ.
ನಿಮ್ ಕಾ ಏ ಮಾಮನ್ ಮಾತಾಡ್ಸ
ಏನದು
ಆನಂದ್ ಮಾಮನ ವಾಲಿಗೆ ಜೈ ಅನ್ಸು ಒಂದ್ಸಲ.
ಮಾತಾಡ್ಸ.
ಮಾವ? ನೀನ್ ನಾಚ್ಕೋಬೇಡ. ಯಾಕೆ ನಾಚ್ಕೊಳತಿ ಹೇಳ ಬಾಯಿಲಿ,
ಏಯ್ ಇದ್ರಕಿನ ಮೊದಲು ಇದ್ರಕಿನ ಮೊದಲು
ನಾಚ್ಕೋಬೇಡ
ಆನಂದ್ ಮಾಮಗೆ, ಆನಂದ್ ಮಾಮನ ವಾಲಿಗೆ.
ಭೇಟಿ ಈ ವಾಲ್ ಕಾಯುವಂತ ನಮ್ಮ ಅಧ್ಯಕ್ಷರಿಗೆ
ಮಾಮ. ಬಾ, ನನ್ ಜೊತೆ ಡ್ಯಾನ್ಸ್ ಮಾಡಬಾ. ನೀ ಬರ್ಲಿಲ್ಲ ಅಂದ್ರೆ ಮನಿ ದೋರಣಿ ಮತ್ತ. ಹ್ಮ್ ಬಾ. ಆ ಬರ್ಲೆ ಸಾಂಗು.
ಹಾ ಹೊಡ್ರಪ್ಪ.
ಹಾ ಹೌದಾ ಮಾವ? ಆ ಆ. ಹೌದಾ? ಹಣ ಬಂತು. ಹೌದಾ? ಆನಂದ್ ಮಾಮ
ಹಾ ನೀರು ಬಾರಿ ಬಾಡುತ್ತಮ್ಮಮ್ಮ. ಎಕ್ಸ್ಪೀರಿಯನ್ಸ್ ಏನ್ ಹಗರ್ ಐತನ? ಎಷ್ಟು ಮಂದಿಗೆ ಬಿಟ್ಟಿಲ್ಲ ಅವ ಇದು ನೀರ್ ನೀರು
ನೀ ನೀರೇ ಕಟ್ಟು.
ಅಲ್ಲ, ನಮ್ಮ ಮಾವನ್ ಮಾವ ನಾಚ್ಕೊಳಕತ್ತಾನ, ಸುಮ್ಮಿರು. ಹ್ಮ್ ನಾಚ್ಕೊಳಕತ್ತಾನ. ಹ್ಮ್ ಯಾಕಂದ್ರ ಅಕ್ಕ ಅಕ್ಕ ಬಂದ ಅಳತ್ ನಾಚ್ಕೊಳಕತ್ತಾನ, ಇಲ್ಲ ಅಂದ್ರ ಸೋಮನ
ಈಗ ಏನ್ ಬಿಡ್ತೀಯಲ್ಲ ಅವನ್ನ.
ಅವ ಒಂದು ದೊಡ್ಡ ಕಟ್ ಮಾಡಿಬಿಡ್ರಿ.
ಓಕೆ, ಏನೇ ಮಾಡಿದ್ರು ತಮಾಷೆಗಾಗಿ.
ಸಿಟ್ಟು ಮಾಡ್ಕೋಬೇಡ. ಆಮೇಲೆ ಮಾವ ಬಂದ್ಮ್ಯಾಗ ತೌಡ್ ತೆಗಿಬೇಡ, ಮನಿಗ್ ಹೋಗಿ.
ಆಕಿದೇನ್ ತೆಗಿಬೇಡ, ವೈ ಈಕಿದ ತೆಗೆದು ಕಳಿಸ್ಬಿಡು.
ಮಾಮ ನೂರು.